ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಮೇ ಇಪ್ಪತ್ತೆರಡು ಮಾವು ಮತ್ತು ಹಲಸಿನ ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಇದೇ ಮೇ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಂದು ನಗರದ ಕುಪ್ಪಣ್ಣ ಉದ್ಯಾನವನದಲ್ಲಿ ಆಯೋಜಿಸಿರುವುದರ ಕುರಿತು ಕರ್ಜನ್ ಪಾರ್ಕ್ನ ತೋಟಗಾರಿಕೆ ಇಲಾಖೆಯ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನು ನೀಡಲಾಯಿತು. ಈ ಸುದ್ದಿಗೋಷ್ಠಿಯಲ್ಲಿ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಮಂಜುನಾಥ್ ಅಂಗಡಿ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾದ ಶಶಿಧರ್, ಸಹಾಯಕ ತೋಟಗಾರಿಕೆ ನಿರ್ದೇಶಕರುಗಳಾದ ಚೇತನ್, ಅಶ್ವಿನಿ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ತೋಟಗಾರಿಕೆ ಇಲಾಖೆ ವತಿಯಿಂದ ಆ, ಮಾವು ಆ, ಪ್ರದರ್ಶನ ಮತ್ತು ಮಾರಾಟ ಮೇಳನ ನಾವು ಈ ವರ್ಷ ಆ, ಕುಪ್ಪಣ್ಣ ಪಾರ್ಕ್ನಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಮಾವು ಮೇಳವನ್ನು ದಿನಾಂಕ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ಮೂರು ದಿವಸಗಳ ಕಾಲ ಆ, ಸುಮಾರು ಆ, ಮೂವತ್ತೈದರಿಂದ ನಲವತ್ತು ಮಳಿಗೆಗಳಲ್ಲಿ ಆ, ವಿವಿಧ ಆ, ರೈತರುಗಳಿಂದ ನಾವು ಮಾವು ಮೇಳನ ಏರ್ಪಡಿಸಲಾಗಿದೆ. ಈ ಒಂದು ಮಾವು ಮೇಳದಲ್ಲಿ ಆ, ಸುಮಾರು ಆ, ಬೇರೆ ಬೇರೆ ತಳಿಗಳಾದಂಥ ಆ, ರಸ್ಪುರಿ ಇರ್ಬೋದು, ಬಾದಾಮಿ ಇರ್ಬೋದು ಬಾದಾಮಿ ಇರ್ಬೋದು, ಆ, ರಸ್ಪುರಿ, ಆ, ಮಲ್ಲಿಕಾ, ಆ, ಹೀಗೆ ಹಲವಾರು ತಳಿಗಳ ಪ್ರದರ್ಶನ ಮತ್ತು ಆ, ನೇರವಾಗಿ ರೈತರಿಂದ ಗ್ರಾಹಕರಿಗೆ ದೊರೆಯುವಂಥ ವ್ಯವಸ್ಥೆನ ಈ ಮೂರು ದಿವಸಗಳಲ್ಲಿ ಮಾಡಲಾಗಿದೆ. ಆ, ಸುಮಾರು ಮೂವತ್ತೈದರಿಂದ ನಲವತ್ತು ಸ್ಟಾಲ್ಗಳನ್ನು ರೈತರು ಪಡೆದುಕೊಂಡು ಮಾರಾಟ ಮಾಡುವಂಥ ವ್ಯವಸ್ಥೆ ಮಾಡಿದ್ದೇವೆ. ಇದರಲ್ಲಿ ಮೈಸೂರಿನ ರೈತರು, ಆ, ಪಕ್ಕದ ಜಿಲ್ಲೆಗಳಾದ ಮಂಡ್ಯ, ರಾಮನಗರ, ಹಾಸನ, ಆ, ಚಾಮರಾಜನಗರ ರೈತರು ಕೂಡ ಇಲ್ಲಿ ಭಾಗವಹಿಸಿ ಆ, ನೇರವಾಗಿ ನೈಸರ್ಗಿಕವಾಗಿ ಮಾಗಿದ ಹಣ್ಣುಗಳನ್ನು ನಮ್ಮ ಗ್ರಾಹಕರಿಗೆ ತಲುಪಿಸುವಲ್ಲಿ, ಆ, ಮಧ್ಯವರ್ತಿಗಳಿಲ್ಲದೆ ತಲುಪಿಸುವಲ್ಲಿ ಒಂದು ಈ ವ್ಯವಸ್ಥೆಯನ್ನು ಇಲಾಖೆ ಮೂಲಕ ಮಾಡಲಾಗಿದೆ. ಆ, ಸುಮಾರು ಆ, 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 ಕಳೆದ ಬಾರಿನೇ ಕಳೆದ ಬಾರಿ ಕಳೆದ ಬಾರಿ ಅಂತಲೇ ಈ ಬಾರಿನೂ ಕೂಡ ಆ, ಆ, ಜನರು ಭಾಗವಹಿಸಿ ಇದರ ಒಂದು ಪ್ರಯೋಜನ ಪಡ್ಕೋಬೇಕಂತ ಆ, ಮಾಧ್ಯಮದ ಮೂಲಕ ನಾನು ಸಾರ್ವಜನಿಕರಲ್ಲಿ ಕೋರ್ಕೊಳ್ತೇನೆ. ಎಷ್ಟು ವೆರೈಟಿ ಇದೆ ಸರ್? ಸೊ ಇದರಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ವೆರೈಟಿ ಮಾವುಗಳನ್ನು ಪ್ರದರ್ಶನಕ್ಕೆ ಆ, ಮಾವು ಮೇಳದಲ್ಲಿ ಪ್ರದರ್ಶನಕ್ಕೆ ಮಾಡ್ತಿದ್ದೀವಿ. ಜೊತೆಗೆ ಈ ವರ್ಷ ಸ್ವಲ್ಪ ಹಲಸುನು ಹಲಸನ್ನು ಕೂಡ ಆ, ಮಾವು ಮೇಳದಲ್ಲಿ ಸ್ವಲ್ಪ ಹಲಸನ್ನು ನಾವು ಹಲಸು ಮೇಳನೂ ಕೂಡ, ಹಲಸು ಮಾರಾಟ ಮತ್ತು ಮೇಳನೂ ಕೂಡ ಜೊತೆಗೆ ಆಯೋಜಿಸಿದ್ದೀವಿ. ಬಟ್ ಈಗ ಈಗ ಬರ್ತಾ ಇದೆ ಹಲಸು ಮಾರುಕಟ್ಟೆಯಲ್ಲಿ ಈಗ ಬರ್ತಾ ಇದೆ. ಆದರೂ ಕೂಡ ಅದನ್ನು ಇದ್ರ ಜೊತೆಗೆ ಸೇರಿಸಿದ್ರೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಕಳೆದ ಬಾರಿ ಒಂದು ಬೇಡಿಕೆ ಇತ್ತು, ಆ, ಗ್ರಾಹಕರಿಂದ ಬೇಡಿಕೆ ಇತ್ತು. ಅದಕ್ಕೋಸ್ಕರ ಈ ಸಲ ಹಲಸನ್ನು ಕೂಡ ಇಟ್ಕೊಂಡಿದ್ದೀವಿ. ಮುಖ್ಯವಾಗಿ ಹಾ. ಆ, ನನ್ನ ಹೆಸರು ಮಂಜುನಾಥ್ ಅಂತ, ಮಂಜುನಾಥ್ ಅಂಗಡಿ ಅಂತ. ನಾನು ತೋಟಗಾರಿಕೆ ಉಪನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ದೀನಿ. ಆ, ತಗೊಳ್ಳಿ.
ಆ, ಉಪನಿರ್ದೇಶಕರ ಜೊತೆಗೆ ನಾನು ತಾ- mysuru ತಾಲೂಕು ಮಟ್ಟದ ಅಧಿಕಾರಿ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಶಶಿಧರ್ ಅಂತ. ಸೊ ನಮ್ಮ ಜೊತೆ ಮತ್ತೆ ಹಾಪ್ಕಾಮ್ಸ್ ಎಡಿ ಎಂ ಡಿ ಆದಂತ ಮತ್ತೆ ಆ, ಚೇತನ್ ಅಂತ ಅವರು ಜೊತೆಲಿದ್ದಾರೆ. ಮತ್ತೆ ನಮ್ಮ ಆ, mysuru ಎಚ್ ಕೆ ಆದಂತ ಅಶ್ವಿನಿ ಅವರು ಸಹ ನಮ್ಮ ಜೊತೆಗಿದ್ದಾರೆ.
ಮಧ್ಯವರ್ತಿಗಳೆಲ್ಲ ರೈತರ ರೈತರಿಂದ ನೇರವಾಗಿ ಗ್ರಾಹಕರಿಗೆ ಕೊಡುವಂತ ವ್ಯವಸ್ಥೆ ಮಾಡಿದ್ದೀವಿ ನಾವು. ರೇಟ್ ನಾವು ಹಾಪ್ಕಾಮ್ಸ್ ಏನು ರೇಟ್ ಇರುತ್ತೆ ಇವತ್ತೇ ನಾವು ಫಿಕ್ಸ್ ಮಾಡೋಕ್ಕಾಗಲ್ಲ. ನಾವು ಅವತ್ತದ್ದು ಏನು ರೇಟ್ ಇರುತ್ತೆ ಹಾಪ್ಕಾಮ್ಸ್ ಫಿಕ್ಸ್ ಮಾಡ್ತೀವಿ, ಅದೇ ರೇಟ್ ಮೇಲೆ ಮಾಡ್ತೀವಿ. ಜೊತೆಗೆ ಅಲ್ಲಿ ಏನಾಗುತ್ತೆ, ಬಾಕ್ಸು ಬಾಕ್ಸು ಬ್ಯಾಗ್ದು ಏನು ರೇಟ್ ಇದ್ರೆ ಅವರು ನಮ್ಮ ಇವ್ರು ಏನು ರೈತರು ಏನಿರ್ತಾರೆ ಬಾಕ್ಸ್ ರೇಟ್ನ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ ಅವರು ಗ್ರಾಹಕರು. ಬಟ್ ಹಣ್ಣಿನ ರೇಟ್ನ ನಾವು ಹಾಪ್ಕಾಮ್ಸ್ ನಿಗದಿ ಮಾಡಿ ಮಾಡ್ತೀವಿ ಅದನ್ನು. ರಸ್ಪುರಿ, ಮಲ್ಲಿಕಾ, ಮಲ್ಗೋವಾ, ನಿಗನಗಿಳ್ಳ, ಬಾದಾಮಿ, ರಸ್ಪುರಿ, ಮಲ್ಲಿಕಾ, ಮಲ್ಗೋವಾ, ದಶೇರಿ, ಕೇಸರು, ತೋತಾಪುರಿ. ಸೊ ಇವು ಮುಖ್ಯವಾಗಿ ಪ್ರಚಲಿತವಾದಂತಹದ್ದು ಮತ್ತು ಬೇಡಿಕೆ ಇರತಕ್ಕಂಥ ತಳಿಗಳು ಇವು ಮುಖ್ಯವಾಗಿ. ಬಾಕಿ ಸಣ್ಣ ಪುಟ್ಟದು ಸಕ್ಕರೆ ಗುದ್ದಿ ಅಂತ ಬರುತ್ತೆ, ಎಮ್ ಎಚ್ ತರ್ಟಿ ಫೈವ್ ಅಂತ ಬರುತ್ತೆ, ಅವೆಲ್ಲ ನಮಗೆಲ್ಲ ಅಷ್ಟೊಂದು ಪ್ರಚಲಿತವಾಗಿಲ್ಲ. ಬಟ್ ಮೇಜರ್ ಆಗಿ ಈ ತಳಿಗಳು ಮುಖ್ಯವಾಗಿ ಹೆಚ್ಚಾಗಿ ಬಾದಾಮಿ, ರಸ್ಪುರಿ, ಮಲ್ಲಿಕಾ ಹೆಚ್ಚಾಗಿ ಬೇಡಿಕೆ ಇರೋದು ಈ ಮೂರು ತಳಿಗಳಿಗೆ ಮಾತ್ರ ನಾವಿಲ್ಲಿ ರೈತರಿಂದ ತಗೊಂಡು ಮಾರಾಟ ಮಾಡಿಸುವಂಥ ವ್ಯವಸ್ಥೆ ಮಾಡಿದ್ದೀವಿ. ರಾಸಾಯನಿಕ ಮುಕ್ತವಾದಂಥ ಮಾರಾಟ ಪ್ರದರ್ಶನನೇ ಇದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.